ನಾವು ಚಾರ್ಲಿ ಚಾಪ್ಲಿನ್ ನ ಹೆಸರನ್ನ ಕೇಳಿದೀವಿ. ಅವ್ರದ್ದು ಒಂದು ಮೂವಿನಲ್ಲಿ ಅವ್ರು ತೋರಿಸ್ತಾರೆ ಹೇಗೆ ಹಸಿವು ಅನ್ನೋದು ಹೇಗಿರುತ್ತೆ ಅಂತ. ಒಬ್ಳು ಹುಡುಗಿ ಬರ್ತಾಳೆ, ಅವಳಿಗೆ ತಿನ್ನಕ್ ಏನು ಇರಲ್ಲ ಮನೆಯಲ್ಲಿ, ಏನು ಗತಿ ಇರಲ್ಲ. ಅವ್ರ ಮನೆಯಲ್ಲಿ ಅವ್ರ ಅಪ್ಪ ಇರ್ತಾನೆ, ಅವ್ನ್ ಮಿಲ್ಟ್ರಿಗೆ ಹೊಟ್ಟೋಗಿರ್ತಾನೆ, ಯಾರು ಇರಲ್ಲ. ನೋಡ್ತಾಳೆ ಆ ಕಡೆ ಈ ಕಡೆ ಎಲ್ಲ ನೋಡ್ತಾಳೆ, ಏನು ತಿನ್ನಕ್ ಸಿಗಲ್ಲ, ಓಡ್ ಹೋಗ್ತಾಳೆ. ಹೋಗಿ ಯಾವ್ದೋ ಒಂದ್ ಅಂಗಡಿಯಲ್ಲಿ ಅವಳಿಗೇನೋ ಸಿಗತ್ತೆ ವಸ್ತು, ಅಲ್ಲಿ ಕೊಂಡ್ಕೊಳಕ್ ಅವಳ ಹತ್ರ ದುಡ್ಡಿಲ್ಲ. ಕೊನೆಗೆ ಹೋಗಿ ಅವಳು ಏನ್ ಮಾಡ್ತಾಳೆ, ಕದೀತಾಳೆ ಅದನ್ನ. ಕದ್ದಿದ್ ಕಾರಣಕ್ಕೆ ಓ ಕಳ್ಳಿ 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 ಅಂತ ಹೇಳಿ ಅದೇ ಒಂದು ದೊಡ್ಡ ವಿಷಯ ಆಗಿ ಅವಳನ್ನ ಜೈಲಿಗೆ ಎಳ್ಕೊಂಡು ಹೋಗ್ತಾರೆ. ಆದ್ರೆ ಅಪರಾಧ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ಅದ್ರಲ್ಲಿ ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ. ಆ ಭಾವನೆಗಳನ್ನ, ಹಸಿವು ಅನ್ನೋದನ್ನ ತಡ್ಕೊಳಕ್ ಆಗದೆ ಅವಳು ಮಾಡುವಂತ ಅಪರಾಧವನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ನಾವು ಯಾವುದೇ ಅಪರಾಧ ಆರಂಭ ಆಗತ್ತೆ ಅಂದ್ರೆ ಅದು ಹಿನ್ನೆಲೆಯಲ್ಲಿ ಈ ಬೇಸಿಕ್ ನೀಡ್ಸ್ ಸರಿಯಾಗಿ ಹಂಚಿಕೆ ಆಗದೆ ಇರುವಂತದ್ದು ಮೊದಲ ಕಾರಣ, ಮೊಟ್ಟ ಮೊದಲ ಕಾರಣ. ಅದು ರಾಷ್ಟ್ರ ಮಟ್ಟದಲ್ಲಿರ್ಬಹುದು, ಅಥವಾ ಅದು ಇಡೀ ಮನುಷ್ಯ ಸಮಾಜದ ಮಟ್ಟದಲ್ಲಿರ್ಬೋದು, ಕುಟುಂಬದಲ್ಲಿರ್ಬಹುದು, ಅಥವಾ ಅದು ಯಾವುದೇ ಒಂದು ಸಂಸ್ಥೆಯ ದೃಷ್ಟಿಯಲ್ಲಿರ್ಬೋದು. ಎಲ್ಲ ದೃಷ್ಟಿಯಲ್ಲೂ ಮೊದಲು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಸರಿಯಾದಂತಹ ಒಂದು ಹೊಟ್ಟೆಗೆ, ಬಟ್ಟೆಗೆ ಮತ್ತು ಒಂದು ಸೂರು ಇದಿದೆಯಾ ಕರೆಕ್ಟ್ ಆಗಿ, ಇದನ್ನ ನಾವು ನೋಡ್ಕೊಳ್ಬೇಕು. ಇದು ಸಂಘಟನೆಯ ಮೊದಲ ಹೆಜ್ಜೆ. ಈಗ ಮನೆಗಳಲ್ಲೂ ನೋಡಿ ಯಾಕೆ ಬಿರುಕು ಬರುತ್ತೆ ಅಂತಂದಾಗ, ಮನೆಯಲ್ಲಿ ಒಂದು ಆರ್ಥಿಕ ವ್ಯವಸ್ಥೆ ಇರುತ್ತೆ, ಮನೆಯದ್ದೇ ಅದು. ಯಾರೋ ಒಬ್ರು ಅದನ್ನ ಜಾಸ್ತಿ ಅನುಭವಿಸಕ್ ಶುರು ಮಾಡ್ತಾರೆ, ಇನ್ಯಾರೋ ಒಬ್ರಿಗೆ ಸ್ವಲ್ಪ ಕಡಿಮೆ ಮಾಡಕ್ ಶುರು ಮಾಡ್ತಾರೆ. ಅವಾಗ ಏನಾಗುತ್ತೆ, ಮನೆಯಲ್ಲಿ ಬಿರುಕು ಪ್ರಾರಂಭ ಆಗತ್ತೆ. ತಾಯಿ ಆದವಳು ನನ್ ಮಗುಗಿರ್ಲಿ ಅಂತ ಯೋಚನೆ ಮಾಡ್ತಾಳೆ. ಹೌದು, ಅದು ಸರಿನೇ, ತನ್ ಮಗು ಕೊಡ್ಬೇಕು ಅನ್ನೋಂಥದ್ದು ತಾಯಿಯ ಇನ್ಸ್ಟಿಂಕ್ಟ್. ಆದ್ರೆ ಇನ್ನೊಂದು ಮಗುಗ್ ಬೇಡ, ನನ್ ಮಗುಗ್ ಮಾತ್ರ ಇರ್ಲಿ ಅಂತ ಹೇಳಿದ್ರೆ ಅದು ಮಾನವೀಯತೆಯ ಹಂತಕ್ಕೆ ಬರಲ್ಲ. ಇಲ್ಲಿಂದಲೇ ಕುಟುಂಬಗಳಲ್ಲಿ ಪ್ರಾರಂಭ ಆಗುವಂಥದ್ದು, ಇದು ನನ್ ಮಗುಗ್ ಮಾತ್ರ ಇರ್ಲಿ, ಈ ಮಗುಗ್ ಬೇಡ, ಈ ಭೇದ ಭಾವ. ಈಗ ನಾವ್ ಯಾವಾಗ ಈ ಸಮಾನವಾದಂತ ಹಂಚಿಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಕುಟುಂಬವೂ ಕೂಡ ಹಾಳಾಗತ್ತೆ. ಹಾಗಾಗಿ ವೇದಗಳು ತುಂಬಾ ಸ್ಪಷ್ಟವಾಗಿ ಹೇಳಿರುವಂತದ್ದು, ಮೊದಲು ಈ ಹಂಚಿಕೆಯನ್ನ ಸಮನಾಗಿ ಮಾಡ್ಕೊಳ್ಳಿ ಅಂತ ಹೇಳಿ. ಸಮಾನಿ ಪ್ರಭ ಸಹವೋ ಅನ್ನ ಭಾಗ ಅಂತ. ಈ ಮಂತ್ರದಲ್ಲಿ ಏನನ್ನೆಲ್ಲವನ್ನು ಹೇಳಿದ್ದಾರೆ ಅದನ್ನ ನಾವು ಬೇರೆ ಬೇರೆ ದೃಷ್ಟಿಕೋನದಿಂದ ಯೋಚನೆ ಮಾಡ್ತಾ ಹೋಗೋಣ. ಯಾಕೆಂದ್ರೆ ಈ ಮಂತ್ರ ಇರುವಂತದ್ದು ಇಡೀ ಮನುಷ್ಯ ಸಮಾಜದ ಒಂದು ಒಗ್ಗಟ್ಟಿನ ಬಗ್ಗೆ ಹೇಳ್ತಾ ಇರುವಂತದ್ದು. ನಾವು ಇವತ್ತೇನು ಆಧುನಿಕವಾಗಿ ಯುದ್ಧಗಳು ಬೇಡ ಅಂತ ಹೇಳಿ ವಿಶ್ವಸಂಸ್ಥೆ ಅಂತ ಮಾಡ್ಕೊಂಡು ಅಲ್ಲಿ ಒಪ್ಪಂದಗಳನ್ನ ಮಾಡ್ಕೊಂಡು ನಾವು ಸಂಘಟನೆ ಮಾಡ್ತಾ ಇದೀವಿ ಅಂತ ಅನ್ಕೊಳ್ತಾ ಇದೀವಿ. ಆದ್ರೆ ವೇದಗಳು ಮನುಷ್ಯ ಸಮಾಜ ಆರಂಭ ಆಗುವ ಮೊದಲಲ್ಲೇ ಹೇಗೆ ಸಂಘಟನೆ ಇರ್ಬೇಕು, ಇಡೀ ಮನುಕುಲದ ಸಂಘಟನೆ ಹೇಗೆ ಅನ್ನೋದನ್ನ ನಮ್ಗೆ ತೋರಿಸ್ಕೊಟ್ಟು ಬಿಟ್ಟಿದೆ. ಆದ್ರೆ ಆ ಇಡೀ ಮನುಕುಲದ ಸಂಘಟನೆಗೆ ಯಾವ ಸೂತ್ರಗಳನ್ನ ವೇದ ಇಡುತ್ತೋ ಅದೇ ಸೂತ್ರಗಳನ್ನ ನಾವು ಚಿಕ್ಕ ಚಿಕ್ಕ ಹಂತಗಳಿಗೂ ಕೂಡ ಅಳವಡಿಸ್ಕೊಳ್ತಾ ಹೋದ್ರೆ ಎಲ್ಲ ವಿಧದ ಸಂಘಟನೆಗೂ ಕೂಡ ಅದು ಸೂತ್ರ ಆಗ್ತಾ ಹೋಗುತ್ತೆ ನಮ್ಗೆ.
ಮುಂದಿನದು ಅದೇನ್ ಹೇಳುತ್ತೆ ಆ ಮಂತ್ರದಲ್ಲಿ ಅಂತಂದ್ರೆ, ಸಮಾನೇ ಯೋಕ್ತ್ರೆ ಸಹವೋ ಯುನಜ್ಮಿ ಅಂತ ಹೇಳಿ. ಸಮಾನೇ ಪ್ರಭ ಸಹವೋನ್ನ ಭಾಗಃ ಸಮಾನೇ ಯೋಕ್ತ್ರೆ ಸಹವೋ ಯುನಜ್ಮಿ. ಸಮಾನವಾದಂತಹ ಯೋಕ್ತ್ರ, ಯೋಕ್ತ್ರ ಅಂತಂದ್ರೆ ನೊಗ ಅಂತ. ಈ ಎತ್ತುಗಳು ಒಂದೇ ದಿಕ್ಕಲ್ಲಿ ಸರಿಯಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಭಾರ ಇಲ್ಲದೆ ಸುಮ್ನೆ ಬಿಟ್ಬಿಟ್ರೆ ಅದು ಒಂದೊಂದ್ ಒಂದೊಂದ್ ದಿಕ್ಕಿಗೆ ಹೊರಟೋಗುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ಎತ್ತಿನ ಗಾಡಿ ಇದನ್ನೆಲ್ಲ ಕಟ್ಬೇಕಾದ್ರೆ ಅದ್ರ ಕುತ್ತಿಗೆ ಮೇಲೆ ಒಂದು ಭಾರ ಹೇರ್ತಾರೆ. ಭಾರ ಹೇರಿ ಅದು ಈಕ್ವಲ್ ಆಗಿ ಎರಡರ ಮೇಲೂ ಬೀಳ್ಬೇಕು, ಎರಡು ಎತ್ತಿನ ಮೇಲೆ ಬೀಳ್ಬೇಕು. ಅವಾಗ ಎರಡು ಎತ್ತು ಕೂಡ ಒಂದೇ ದಿಕ್ಕಿಗೆ ಹೋಗತ್ತೆ, ಎರಡರ ಮೇಲೂ ಭಾರ ಏನಾಗತ್ತೆ, ಶೇರ್ ಆಗತ್ತೆ, ಒಂದ್ರ ಮೇಲೆ ಬೀಳಲ್ಲ. ಅದಕ್ಕೆ ಏನ್ ಕರೀತಾರೆ ಅಂದ್ರೆ ಯೋಕ್ತ್ರ ಅಂತ ಕರೀತಾರೆ. ವೈದ ವೈದಿಕ ಭಾಷೆಯಲ್ಲಿ ಅಥವಾ ಸಂಸ್ಕೃತದಲ್ಲಿ ಅದನ್ನ ಯೋಕ್ತ್ರ ಅಂತ ಕರೆದಿದ್ದಾರೆ. ಆ ಒಂದು ನೊಗ ನಿಮ್ಮೆಲ್ಲರಿಗೂ ಕೂಡ ಸಮಾನವಾಗಿದೆ ಅಂತ ಹೇಳಿ ಇಲ್ಲಿ ವೇದ ಹೇಳ್ತಾ ಇದೆ. ಏನು ಇದರ ಅರ್ಥ? ಸ್ವಲ್ಪ ವಿಚಾರ ಮಾಡ ನೋಡಿದಾಗ ಆ ನೊಗ ಅನ್ನುವಂಥದ್ದು ಎರಡು ಕೆಲಸಕ್ಕೆ ಕಾರಣ ಆಗುತ್ತೆ. ಒಂದು, ಗುರಿಯ ಕಡೆಗೆ ಸಮಾನವಾಗಿ ಹೋಗುವಂಥದ್ದು, ಯಾವುದೋ ಒಂದು ಉದ್ದೇಶದ ಕಡೆಗೆ ಸಮನಾಗಿ ಹೋಗುವಂಥದ್ದು. ಇನ್ನೊಂದು, ಜವಾಬ್ದಾರಿಗಳನ್ನ ಅಷ್ಟೇ ಸರಿಯಾಗಿ ಹಂಚಿಕೆ ಮಾಡ್ಕೊಳ್ಳುವಂಥದ್ದು. ಒಂದ್ರ ಮೇಲೆ ಭಾರ ಜಾಸ್ತಿ, ಇನ್ನೊಂದ್ರ ಮೇಲೆ ಭಾರ ಇಲ್ಲ, ಇಲ್ಲಿ ಕಡಿಮೆ ಇದೆ, ಒಬ್ರು ಹೇಳ್ತಾರೆ ಇನ್ನೊಬ್ರು ಮಾಡ್ತಾರೆ, ಅವ್ರಿಗೆ ಬೇಕಿಲ್ಲ, ಈ ತರದ ಸ್ಥಿತಿ ಅಲ್ಲ. ಭಾರವನ್ನ ಸಮನಾಗಿ ಹಂಚಿಕೆ ಮಾಡ್ಕೊಳ್ಳುವಂಥದ್ದು ಅಂತ. ಸಂಘಟನೆಗೆ ಒಟ್ಟಾಗಿ ಇರೋದಕ್ಕೆ ಮೊದಲನೇ ಸೂತ್ರನೇ ಇವೆರಡು. ಏನಪ್ಪಾ ಅಂತಂದ್ರೆ, ಒಂದು ಗುರಿ, ಒಂದು ಉದ್ದೇಶ ನಮ್ಗೆ ಯಾವತ್ತೂ ಕೂಡ ನಿಶ್ಚಿತ ಆಗಿರ್ಬೇಕು. ಅಲ್ಲಿ ನಮ್ಗೆ ಏನಾದ್ರೂ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಚಿಂತನೆಯಲ್ಲಿ ಭೇದ ಇದೆ ಅಂತ ಹೇಳಿದ್ರೆ ಅವಾಗ ಸಂಘಟನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ರಾಷ್ಟ್ರದ ವಿಷಯ ಅಂತ ಇಟ್ಕೊಳ್ಳೋಣ. ಒಂದು ರಾಷ್ಟ್ರದ ಸಂಘಟನೆ ಅಂದಾಗ ರಾಷ್ಟ್ರಹಿತ ಅನ್ನೋದು ಎಲ್ಲದಕ್ಕಿಂತ ಮೊದಲು. ಆ ಗುರಿಯ ಕಡೆಗೆ ನಾವೆಲ್ಲರೂ ಕೂಡ ಹೋಗ್ಬೇಕು ಅನ್ನೋದು ರಾಜಕಾರಣದಲ್ಲಿ ಇರುವಂತವರಿಂದ ಹಿಡಿದು ಕೊನೆಯ ಒಬ್ಬ ಪ್ರಜೆಯವರೆಗೂ ಕೂಡ ಅದು ಅಷ್ಟೇ ಬಲಿಷ್ಠವಾಗಿ ಆ ಉದ್ದೇಶ ಎಲ್ರಿಗೂ ಕೂಡ ಗೊತ್ತಿರ್ಬೇಕು. ಇಲ್ಲ ಅಂತಂದ್ರೆ ಏನಾಗತ್ತೆ, ರಾಷ್ಟ್ರಹಿತದ ಕೆಲಸ ಒಬ್ರು ಮಾಡ್ತಾರೆ, ಕಾಲೆಳೆಯೋದಕ್ಕೆ ಇಲ್ಲಿ ಹತ್ತು ಜನ ಕಾಯ್ತಾ ಇರ್ತಾರೆ. ಯಾವುದರ ಹಿತಕ್ಕೆ? ರಾಷ್ಟ್ರದ ಹಿತಕ್ಕೆ. ನಾವು ಯಾವ ರಾಷ್ಟ್ರದಲ್ಲಿ ವಾಸಿಸ್ತಾ ಇದೀವೋ ಅಂತಹ ರಾಷ್ಟ್ರದ ಹಿತವನ್ನ ಹಾಳು ಮಾಡೋದಕ್ಕೂ ಕೂಡ ಜನ ಕಾಯ್ತಿರ್ತಾರೆ. ಹಾಗಾಗಬಾರ್ದು ಅಂತಂದ್ರೆ ಎಲ್ಲರಿಗೂ ಕೂಡ ಉದ್ದೇಶ ಅನ್ನುವಂಥದ್ದು ಸರಿಯಾಗಿ ಮನದಟ್ಟಾಗಿರ್ಬೇಕು. ಒಂದೇ ದಿಕ್ಕಿನ ಕಡೆಗೆ ಒಂದೇ ದೃಷ್ಟಿಯನ್ನ ಇಟ್ಕೊಂಡು ಎಲ್ಲರೂ ಕೂಡ ಮುನ್ನಡೆಯುವಂಥದ್ದು ಅತ್ಯಂತ ಅವಶ್ಯಕ. ಆಮೇಲೆ ಎರಡನೇದು ಏನು ಅದರ ಅರ್ಥ, ನೊಗದ ಇನ್ನೊಂದು ಅರ್ಥ ಏನಪ್ಪಾ ಅಂತಂದ್ರೆ, ಎಲ್ಲರಿಗೂ ಕೂಡ ಸಮಾನವಾದಂತಹ ಜವಾಬ್ದಾರಿ ಅಂತ. ಜವಾಬ್ದಾರಿಗಳು ಯಾವಾಗ ನಾವು ಫೀಲ್ ಮಾಡಲ್ಲ, ಹೊಣೆಗಾರಿಕೆಯನ್ನ ನಾವು ಅನುಭವಿಸಲ್ಲ, ಅವಾಗ್ಲೇ ನಮ್ಗೆ ಸಾಕಷ್ಟು ಸಮಸ್ಯೆ ಆಗೋದು. ಈಗ ನೋಡಿ, ಯಾವ್ದೋ ಒಂದು ಆಫೀಸ್ ಅಂತ ಇಟ್ಕೊಳ್ಳೋಣ, ಅಥವಾ ಮನೆ ಅಂತ ಇಟ್ಕೊಳ್ಳೋಣ, ಒಂದು ಸಂಸ್ಥೆ ಅಂತ ಇಟ್ಕೊಳ್ಳೋಣ, ಎಲ್ಲಾದ್ರೂ ಆಗ್ಲಿ, ಅಲ್ಲಿ ಯಾರೋ ಒಬ್ರು ಹೇಳ್ತಾರೆ, ಅವ್ರು ಯಾರೋ ಒಬ್ರು ಬಾಸ್ ಅವ್ರು ಹೇಳ್ತಾರೆ, ಇನ್ನೊಬ್ರು ಏನು ಅಂದ್ರೆ ಅವ್ರೊಂದು ಸಬಾರ್ಡಿನೇಟ್ ಅಸಿಸ್ಟೆಂಟ್, ಅವ್ರೇನ್ ಮಾಡ್ತಾರೆ, ಇವ್ರು ಹೇಳಿದ ಕೆಲ್ಸ ಅವ್ರು ಮಾಡ್ತಾರೆ, ಜವಾಬ್ದಾರಿ ನಂಗಿಲ್ಲಪ್ಪ ಅಂತ ಅಂದಾಗ ಏನಾಗತ್ತೆ, ಅವ್ರ ಹತ್ರ ಕೆಲ್ಸ ತೆಗ್ಸೋದು ನಮಗ್ ಕಷ್ಟ ಆಗುತ್ತೆ.
ಯಾರು ಜವಾಬ್ದಾರಿಯನ್ನ ಹೊತ್ತಿರ್ತಾರೆ ಅವರಿಗೆ ಪರಿಶ್ರಮ ಹೆಚ್ಚಾಗತ್ತೆ. ಪರಿಶ್ರಮ ಹೆಚ್ಚಾಗ್ತಾ ಆಗ್ತಾ ಅವರ ಕೆಲಸದಲ್ಲೂ ಕೂಡ ಸರಿಯಾದಂತಹ ಒಂದು ಕೌಶಲ್ಯ ಏನಿದೆ ಅದು ಬರಲ್ಲ. ಹಾಗೆ ಯಾರು ಜವಾಬ್ದಾರಿಯನ್ನ ಹೊರಲ್ಲ ಅವ್ರಿಗೇನಾಗತ್ತೆ, ಅವರು ಕೂಡ ಸೋಮಾರಿಗಳಾಗಿರ್ತಾರೆ. ನಾ ಏನ್ ಹೇಳ್ದಷ್ಟು ಮಾಡಿದ್ರೆ ಆಯ್ತು, ಉಳ್ದಿದ್ ನನಗೆ ಯಾಕೆ, ಯಾಕೆಂದ್ರೆ ನನಗೇನ್ ಸಮಾನವಾದಂತ ಜವಾಬ್ದಾರಿ ಇಲ್ಲ. ಇವಾಗ ಒಂದು ಸಂಸ್ಥೆ ನಡಿಬೇಕಾದ್ರೆ ಇದು ಎಷ್ಟು ಮುಖ್ಯ, ಅಥವಾ ಒಂದು ಮನೆಗಳಲ್ಲೂ ಕೂಡ ಇವತ್ತು ನಾವು ಲೇಬರ್ ಕ್ಲಾಸ್ ಇಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನಾವ್ ಎಷ್ಟೋ ಬಾರಿ ನಾವೆಲ್ಲರೂ ಕೂಡ ಫೀಲ್ ಮಾಡುವಂತ ವಿಷಯ. ಒಬ್ರಿಗೆ ಹೇಳಿ ಕೆಲಸ ಮಾಡಿಸ್ಬೇಕು ಅಂತಂದ್ರೆ, ಒಬ್ರ ಅಸಿಸ್ಟೆನ್ಸ್ ತಗೊಂಡ್ ಕೆಲಸ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆ ಇದೆ ಎಲ್ಲಾ ಕಡೆನೂ. ಆಫೀಸಲ್ಲಿ ಇರ್ಬೋದು, ಮನೆ ಕೆಲಸದಲ್ಲಿ ಇರ್ಬೋದು, ಅಥವಾ ರಾಷ್ಟ್ರ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಇರ್ಬೋದು. ಯಾಕೆ ಈ ಸಮಸ್ಯೆ ಬರತ್ತೆ ಅಂತಂದ್ರೆ ಸಮಾನವಾದಂತಹ ಹೊಣೆಗಾರಿಕೆಯನ್ನ ಹಂಚ್ಕೊಳ್ಳಲ್ಲ, ನಾವು ಫೀಲ್ ಮಾಡಲ್ಲ, ಜವಾಬ್ದಾರಿಯನ್ನ ಫೀಲ್, ನಂದೇನು ನಂದೇನ್ ಜವಾಬ್ದಾರಿ. ಈಗ ನಮ್ಮ ದೇಶದಲ್ಲಿ ವಾಯು ಮಾಲಿನ್ಯ ಕಡಿಮೆ ಮಾಡ್ಬೇಕು, ಹಾ ಮಾಡ್ಬೇಕು ಮಾಡ್ಬೇಕು, ನಾವೆಲ್ಲರೂ ತಲೆ ಅಲ್ಲಾಡಿಸ್ತೀವಿ. ನನ್ ಜವಾಬ್ದಾರಿ ಏನು? ನನ್ ಕುತ್ತಿಗೆ ಮೇಲೆ ನೊಗ ಇದೆಯಾ? ನಾನು ಹೊತ್ಕೊಂಡಿದ್ದೀನ? ಹೊತ್ಕೊಂಡ್ರೆ ಮಾತ್ರ ಆ ಗುರಿ ಮುಟ್ಟೋದಕ್ ಸಾಧ್ಯ. ನಾನೇನ್ ಹೊತ್ಕೊಂಡಿಲ್ಲ, ನಾನ್ ಸುಮ್ನೆ ಹೇಳ್ತಾ ಇದ್ದೀನಿ ಅಷ್ಟೇ. ಏನ್ ಹೇಳ್ತಾ ಇದ್ದೀನಿ? ಹೌದೌದು, ವಾಯು ಮಾಲಿನ್ಯ ಕಡಿಮೆ ಆಗ್ಬೇಕು, ಆ ಭಾರತ ದೇಶ ಮುಂದೆ ಬರ್ಬೇಕು, ಜಿ ಡಿ ಪಿ ಚೆನ್ನಾಗ್ ಆಗ್ಬೇಕು, ಮುಂದೆ ಬರ್ಬೇಕು ಭಾರತ ದೇಶ. ನಾನೇನ್ ಮಾಡ್ಬೇಕು? ನಾವ್ ಯಾವತ್ತಾದ್ರೂ ಕೇಳ್ಕೊಂಡಿದೀವ? ಕೇಳ್ಕೊಂಡ್ರೆ ಮಾತ್ರ ಸಂಘಟನೆ ಆಗಕ್ ಸಾಧ್ಯ. ಯಾವಾಗ ನಾವ್ ಇದನ್ ಕೇಳ್ಕೊಳಲ್ಲ ಅವಾಗ ಸಂಘಟನೆ ಆಗಕ್ ಸಾಧ್ಯ ಇಲ್ಲ. ಯಾವ್ದೋ ಒಂದು ಸಂಸ್ಥೆ, ಆ ಸಂಸ್ಥೆ ಮುನ್ನಡಿಬೇಕು ಅಂತ ಹೇಳಿದ್ರೆ, ಈಗ ನಾವೆಲ್ಲರೂ ಕೂಡ ಆರ್ಯ ಸಮಾಜ ಅನ್ನೋಂಥ ಒಂದು ಸಂಸ್ಥೆಯಲ್ಲಿ ಇದೀವಿ. ಇದಕ್ಕೆ ಏನು ಉದ್ದೇಶ? ವೇದಗಳ ಚಿಂತನೆಯನ್ನ ಜಗತ್ತಿನಲ್ಲಿ ಹರಡಬೇಕು ಅನ್ನುವಂಥದ್ದು ಉದ್ದೇಶ. ಆ ಉದ್ದೇಶಕ್ಕೆ ಇಲ್ಲಿ ಬರುವಂತಹ ಪ್ರತಿಯೊಬ್ಬರು ನಾವ್ ಏನ್ ಮಾಡ್ತಾ ಇದೀವಿ ಅಂತ ನಾವ್ ನಮ್ಮನ್ನ ಕೇಳ್ಕೊಂಡ್ರೆ ಅವಾಗ ನೊಗ ನಮ್ಮ ಮೇಲಿರುತ್ತೆ. ಇಲ್ಲ ಅಂತಂದ್ರೆ ಯಾರ ಮೇಲಿರುತ್ತೆ? ಆ ಪದಾಧಿಕಾರಿಗಳು ಯಾರ್ರಿ, ಅಧ್ಯಕ್ಷರು ಯಾರ್ರಿ, ಆರ್ಯ ಸಮಾಜದಲ್ಲಿ ಏನು ಚೆನ್ನಾಗೇ ನಡೀತಾ ಇಲ್ಲ ಕೆಲ್ಸ, ಇದನ್ನ ಹೇಳ್ಬಿಡೋದ್ ಸುಲಭ. ನಾನೇನ್ ಮಾಡ್ತಾ ಇದ್ದೀನಿ? ಯಾವುದೇ ಸಂಸ್ಥೆ ಆಗಿರ್ಲಿ, ಒಂದು ಕುಟುಂಬ ಆಗಿರ್ಲಿ, ಏನೇ ಆಗಿರ್ಲಿ, ಎಲ್ಲಾ ಕಡೆನೂ ನನ್ನದು ಪಾಲುದಾರಿಕೆ ಇದೆ, ನನ್ನ ಮೇಲೆ ಭಾರ ಇದೆ, ನನ್ನ ಮೇಲೆ ಹೊಣೆಗಾರಿಕೆ ಇದೆ ಅಂತ ಹೇಳಿ ಯಾವಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅನ್ಕೊಳ್ತಾನೆ, ಅವಾಗ ಮಾತ್ರ ಅದು ಚೆನ್ನಾಗ್ ನಡೆಯುತ್ತೆ, ಸಂಘಟನೆ ಚೆನ್ನಾಗ್ ನಡೆಯುತ್ತೆ. ಎಲ್ಲಿ ಈ ಅಂಶ ಇಲ್ಲ, ಹೊಣೆಗಾರಿಕೆಯನ್ನ ಹೊರಲ್ಲ, ಯಾರೋ ಒಬ್ರು ಹೊರ್ತಾರೆ, ಯಾರೋ ಇಬ್ರು ಹೊರ್ತಾರೆ, ಉಳ್ದವ್ರು ಏನ್ ಮಾಡ್ತಾರೆ, ನೋಡ್ತಾ ಕೂತಿರ್ತಾರೆ, ಮಾಡೋದಕ್ಕೆ ಕಾಮೆಂಟ್ ಮಾಡ್ತಾರೆ, ವಿರೋಧ ಮಾಡ್ತಾ ಇರ್ತಾರೆ. ಇಂಥ ಪರಿಸ್ಥಿತಿ ಬಂದಾಗ ಸಂಘಟನೆ ಆಗಕ್ ಸಾಧ್ಯ ಇಲ್ಲ. ಇವತ್ತು ವೈದಿಕ ಧರ್ಮದ ಮೇಲೆ, ಸನಾತನ ಧರ್ಮದ ಮೇಲೆ ಎಷ್ಟೆಲ್ಲ ಅತ್ಯಾಚಾರ ನಡೀತಿದೆ, ವೈಚಾರಿಕವಾಗಿ ಎಷ್ಟೆಲ್ಲ ಅದನ್ನ ಶೋಷಣೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇದನ್ನ ದುರ್ಬಲಗೊಳಿಸ್ಬೇಕು ಅನ್ನುವಂಥದ್ದೇ ದುರುದ್ದೇಶ. ಅಂತಹ ಸಂದರ್ಭದಲ್ಲಿ ನಾವೆಲ್ಲ ಸಂಘಟನೆಗೆ ಒಗ್ಗೂಡ್ಬೇಕು ಅಂತ ಹೇಳಿದ್ರೆ ಜವಾಬ್ದಾರಿ ಯಾರೆಲ್ರದ್ದು ಇದೆ? ಸುಮಾರು ಕಡೆ ಕೇಳಿದ್ದೀನಿ, ನಾವು ಭಾಷಣ ಮಾಡಕ್ ಹೋಗ್ತೀವಿ, ನಾವು ಮಾತಾಡ್ತೀವಲ್ವಾ, ನಿಮ್ಮಂಥವ್ರು ತುಂಬಾ ಕೆಲ್ಸ ಮಾಡ್ಬೇಕು. ನಾವೊಬ್ರು ಎಷ್ಟು ಕೆಲ್ಸ ಮಾಡಕ್ಕಾಗತ್ತೆ?
ಹೊಣೆಗಾರಿಕೆ ನಮ್ಮ ಮೇಲೆ ಮಾತ್ರ ಇರತ್ತಾ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಇರತ್ತಾ? ಪ್ರತಿಯೊಬ್ಬ ವ್ಯಕ್ತಿಯ ಮೇಲೂ ಯಾವಾಗ ಹೊಣೆಗಾರಿಕೆ ಬರುತ್ತೆ, ಯಾವಾಗ ಹೊಣೆಗಾರಿಕೆಯನ್ನ ನಾವು ದಾಟಿಸ್ಕೊಳ್ತೀವಿ ನಮ್ಮ ಮೇಲೆ, ಅವಾಗ ಸಂಘಟನೆ ಸಾಧ್ಯ, ಅವಾಗ ಒಗ್ಗಟ್ಟು ಸಾಧ್ಯ. ಸುಮ್ನೆ ನಾವು ಒಗ್ಗಟ್ಟು ಒಗ್ಗಟ್ಟು ಅಂತ ಹೇಳಿದ್ರೆ ಒಗ್ಗಟ್ಟಾಗಲ್ಲ. ಮೊದಲು ನಾನು ಪ್ರಶ್ನೆ ಮಾಡ್ಕೋಬೇಕು, ಯಾವುದೇ ಒಂದು ಉದ್ದೇಶಕ್ಕೆ, ಯಾವುದೇ ಒಂದು ಗಟ್ಟಿಯಾಗಿ ನಿಲ್ಲೋದಕ್ಕೆ ದೇಶದ ಸಂಘಟನೆ ಅಥವಾ ನನ್ನ ಕುಟುಂಬದೇ ಸಂಘಟನೆ ಅಥವಾ ಯಾವ್ದಾದ್ರೂ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡಿರುವಂತ ಒಂದು ಸಂಸ್ಥೆಯ ಸಂಘಟನೆ ಇದಾಗ್ಬೇಕು ಅಂದ್ರೆ ನಾನೇನ್ ಮಾಡ್ತಾ ಇದ್ದೀನಿ, ನಾನು ಎಷ್ಟು ಹೊಣೆಗಾರಿಕೆಯನ್ನ ನನ್ ಮೇಲೆ ನಾನು ಹೊತ್ಕೊಂಡಿದ್ದೀನಿ, ಇದನ್ನ ಯೋಚನೆ ಮಾಡ್ಬೇಕು.